ಬಾಟ್ಲೆ ಬಿಟ್ಟು ಬಂದನು.
ಅದೇ ಬಿಟ್ಟು ಬಂದು ಇರ್ಲಿ ಬಿಡ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ 4 ಸ್ಟೆಪ್ಸಿಲ್ಸ್ ಒಂದು, ಅದಕ್ಕೆ 14 ರೂಪಾಯಿ.
ಶಿವಪುತ್ರ ಅವಧೂತ ಆಶೀರ್ವಾದ ನಮ್ಮ ಗ್ಯಾಂಗಿನ ಮ್ಯಾಗ ಯಾವತ್ತು ಗ್ಯಾಂಗಿನ ಬಳಗ.
ಅದನ್ನ ಮಾಡಿ ರೆಡಿ ಮಾಡಿ ಬರ್ತೀನಿ. ನಾಳೆ ಹಾಕಿ ಬರ್ಬೇಕಲ್ಲ.
ಈಗ ನೋಡ್ರಿ, ನಾನು ನಮ್ಮ ದೋಸ್ತಿ ಇಬ್ರು ಕೂಡಿ ಮಾನಿಪುರಕ್ಕೆ ಬಂದು, ಅವ ಸಿಂಗಿಂಗ್ ಮಾಡ್ತಾನೆ ರೀ. ನಂದು ಇವತ್ತು ಒಂದು ರ್ಯಾಪ್ ಸಾಂಗ್ ಐತ್ರಿ. ಇಬ್ರು ಕೂಡಿ ಬಂದು ಗೋಕಾಕ್ ಫಾಲ್ಸಿಂದ ಮಣಿಪುರಕ್ಕೆ ಬಂದು ರೀ. ಇಲ್ಲಿ ವಿನಾಯಕ್ ಅವ್ರ ಸ್ಟುಡಿಯೋ ಬಂದು ರೀ. ವಿನಾಯಕ್ ಸ್ಟುಡಿಯೋ ಅಲ್ಲ,
Vinayak recording studio.
Vinayak recording studio ಅಂತ. ಸ್ಟುಡಿಯೋ ನೋಡ್ರಿ ಹೆಂಗೈತೆ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾವು ಎಲ್ಲಿ ಹೊಂಟುವಪ್ಪ ಅಂದ್ರೆ, ಇವತ್ತು ನಾವು ಗೋಕಾಕ್ ಟು ಮಹಾಲಿಂಗಪುರಕ್ಕೆ ಹೊಂಟು ರೀ. ಯಾಕಪ್ಪ ಅಂದ್ರೆ ನಮ್ಮ ದೋಸ್ತಂದ ಇವತ್ತು ಒಂದು ಜನಪದ ಹಾಡ ರೆಡಿ ಮಾಡೋದೈತ್ರಿ. ಅದಲ್ದ ನಂದು ಕೂಡ ಒಂದು ರ್ಯಾಪ್ ಸಾಂಗ್ ರೆಡಿ ಮಾಡೋದೈತ್ರಿ. ಮತ್ತೆ ಯಾಕ್ರಿ ಇನ್ನು ತಡ ಮಾಡೋದ್ರಿ, ಮಹಾಲಿಂಗಪುರಕ್ಕೆ ಹೋಗಕ್ಕೆ ರೆಡಿ ಆಗೋಣ ಬನ್ರಿ. ಇದು ನೋಡ್ರಿ ಮೂಡಲಗಿ ಬಸ್ ಸ್ಟಾಪ್ ನೋಡ್ರಿ. ನಾನು ಕೂಡ ಒಂದು ಟೈಮಿದಾಗ ಅವಾಗ ಅವಾಗ ಬರ್ತಿದ್ನಿ, ಇವಾಗಿಲ್ರಿ. ಯಾಕಪ್ಪ ಅಂದ್ರೆ ಅದು ಬ್ಯಾರನೇ ಐತ್ರಿ. ಹೀಗಾಗಿ ನಾವು ಆ ಮೂಡಲಿಗೆ ಜಾಸ್ತಿ ಬರೋದಿಲ್ಲ ರೀ. ಯಾಕಪ್ಪ ಅಂದ್ರೆ ಹಳಿದೆಲ್ಲ ನೆನಪಾಗೋದಕ್ಕೆ ಶುರು ಆಗ್ತೈತ್ರಿ. ಸೊ ಫೈನಲಿ ನಾವಂತೂ ನೋಡ್ರಿ ಮಹಾಲಿಂಗಪುರಕ್ಕೆ ಇವಾಗ ರೀಚ್ ಆದ್ರಿ. ನಮ್ಮ ದೋಸ್ತ ಮತ್ತು ನಾನು ಇಲ್ಲೇ ಹೋದ್ರಿ. ಮತ್ತು ಇಲ್ಲಿಂದ ನಾವು ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಇವಾಗ ನಾವು ವಿನಾಯಕ್ ರೆಕಾರ್ಡಿಂಗ್ ಸ್ಟುಡಿಯೋ ಅಲ್ಲಿ ಹೋಗ್ಬೇಕ್ರಿ. ಇವಾಗ ನಾವು ಇಲ್ಲಿಂದ ಹೋಗ್ಬೇಕ್ರಿ, ರೆಕಾರ್ಡಿಂಗ್ ಮುಗಿಸ್ಬೇಕ್ರಿ. ಒಂದು ರೆಕಾರ್ಡಿಂಗ್ ಮುಗಿಬೇಕಪ್ಪ ಅಂದ್ರೆ ಮಿನಿಮಮ್ ಏನೂ ಇಲ್ಲಪ್ಪ ಅಂದ್ರೆ ಒಂದು ತಾಸು ಬೇಕ್ರಿ. ಅಂಥವ ನಮ್ಮ ದೋಸ್ತನು ಎರಡು ಜನಪದ ಅವ್ರಿ. ಎರಡು ಜನಪದ ಅಂದ್ರೆ 2 ತಾಸು ಆತ್ರಿ. ನಂದೊಂದು ರ್ಯಾಪ್ ಸಾಂಗ್ ರೀ, ಅದೊಂದು ತಾಸು ರೀ. ಸೊ ಟೋಟಲಿ ಎಲ್ಲ ರೆಕಾರ್ಡಿಂಗ್ ಮುಗಿಬೇಕಪ್ಪ ಅಂದ್ರೆ 4ರಿಂದ 5 ಮಟ್ಟ ಟೈಮಿಂಗ್ ಕೊಟ್ಟರು. ನೋಡೋಣ ಬನ್ನಿರಿ.
ಗ್ಯಾಂಗಿನ ಬಳಗ Kariyappa Pujari, Anand Wadiyar, Vinayak recording studio, B Babu master, Mahalingpur, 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 Mahalingpur.
ನೋಡ್ರಿಪ್ಪ, ನಾವ್ನ ಸ್ಟುಡಿಯೋದಾಗ ಕೂತ್ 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 ನನಗೆ ಅನ್ಕೆ ರಗಡಾತ್ ನೋಡ್ರಿ. ಸರ ರೆಕಾರ್ಡಿಂಗ್ ಮಾಡೋರ ಹೊರಗಡೆ ಹೋಗಿದಾರೆ ರೀ, ಅವ್ರ ಊಟ ಮಾಡಕ್ಕೆ ಹೋಗ್ಯಾರ ರೀ. ಸೊ ಅವ್ರು ಬರೋವರೆಗೂ ನಾವು ವೇಟ್ ಮಾಡ್ಬೇಕು ರೀ. ನನಗೂ ಕೂಡ ಸ್ಟುಡಿಯೋದಾಗ ಕೂತು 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 ಬ್ಯಾಸ್ರ ಬತ್ತು ನೋಡ್ರಿ. ಹಂಗೆ ಬಸ್ ಸ್ಟಾಪಿಗೆ ಬನ್ರಿ ಅಡ್ಡಾಡ್ಕೋತ, ಲೈಟಾಗಿ ಏನಾರ ತಿಂದ ಮತ್ತು ನಾ ಇವಾಗ ಸ್ಟುಡಿಯೋಕ್ಕೆ ಹೋಗ್ಬೇಕು ನೋಡ್ರಿ. ಇದು ನೋಡ್ರಿ ಮಹಾಲಿಂಗಪುರ ಬಸ್ ಸ್ಟಾಪ್ ನೋಡ್ರಿ. ನಾನು ಹಿಂದ್ಗಡೆ ಒಂದು ದೊಡ್ಡ ನೀರಿನ ಟ್ಯಾಂಕ್ ಐತೆ ನೋಡ್ರಿ. ಸೊ ಇನ್ನೊಂದು ಏನಪ್ಪ ಅಂದ್ರೆ, ನಂದೇ ವಿಡಿಯೋ ಆಗಲಿ ರೀ, ಇನ್ನೊಬ್ರದ ವಿಡಿಯೋ ಆಗಲಿ, ಸೊ ವಿಡಿಯೋ ನೋಡೋ ಮೂಮೆಂಟ್ದಾಗ ಯಾರೂ ಸ್ಕಿಪ್ ಮಾಡಬೇಡ್ರಿ. ಸ್ಟಾರ್ಟಿಂಗ್ದಿಂದ ಎಂಡಿಂಗ್ವರೆಗೂ ನೋಡೋ ಮಟ್ಟ ನಿಮ್ಗೆ ಏನೂ ಅರ್ಥ ಆಗೋದಿಲ್ಲ. ಎಲ್ಲರಿಗೂ ರೀ ಪೂರ್ಣ ವಿಡಿಯೋ ನೋಡಿದಾದ್ಮ್ಯಾಗ ಗೊತ್ತಾಕೈತಿ ನೋಡ್ರಿ ಈ ವಿಡಿಯೋದಾಗ ಅಂಥದ್ದು ಏನೈತಿಪ್ಪ ಅನ್ನೋದು. ಒಬ್ಬ ಆರ್ಟಿಸ್ಟ ಸ್ಟ್ರಗಲ್ ಮಾಡ್ತಿರ್ತಾನೋ, ಅವನ ಸ್ಟ್ರಗಲ್ಕ ಪಬ್ಲಿಕ್ ಸಪೋರ್ಟ್ ಬೇಕ್ರಿ ಇಷ್ಟ, ಮತ್ತೇನಿಲ್ಲ. ಸೊ ನೋಡ್ರಿ, ಆಲ್ರೆಡಿ ನಾನು ನಿಮ್ಗೆ ತೋರಿಸಿದ್ನು ಸ್ಟುಡಿಯೋ ಹೆಂಗೆ ಐತಪ್ಪ ಅಂತ ನಾನು ನಿಮ್ಗೆ ತೋರಿಸ್ಕೊಟ್ನು. ಸ್ಟುಡಿಯೋ ನೀವೆಲ್ಲರೂ ನೋಡಿದ್ದು ಆಯಿತು, ಬಟ್ ನಾನು ನಿಮ್ಗೆ ತೋರಿಸಿದ್ದು ಆಯಿತು. ಅವರ ಇವಾಗ ಜಸ್ಟ್ ಊಟ ಮಾಡಕ್ಕೆ ಹೋಗಿದ್ದಾರೆ. ಸೊ ವಿಡಿಯೋ ನೋಡಿದಾದ ಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲಕ್ಕಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.